ಕಂಪಲ್ಸರಿ ಈಗ ಮ್ಯಾಮೋಗ್ರಫಿ ಇದು ಎಲ್ಲ ಆ ರೀತಿ ಪಾಪ್ಯುಲೇಷನ್ ಬೇಸ್ಡ್ ಸ್ಕ್ರೀನಿಂಗ್ ಪ್ರೋಗ್ರಾಮ್ಸು ಗೌರ್ಮೆಂಟನ್ನು ಬಂದಿಲ್ಲ ಆ್ಯಂಡ್ ನಾವೇ ಮಾಡ್ತಾ ಇದ್ದೀವಿ ತಿಳುವಳಿಕೆ ತೊಗೊಂಡು ಬರ್ತಾ ಇದ್ದಾರೆ ಜನ ಬಟ್ ಆ ರೀತಿ ಮಾಡೋವರೆಗೆ ಆ ಲೆವೆಲ್ ಆಫ್ ಅವೇರ್ನೆಸ್ ಬರೋದು ಕಷ್ಟ ಅಫ್ ವಿಟ್ ಟೇಕ್ ಟೈಮ್ ಮೋರ್ ಅಂಡ್ ಮೋರ್ ಪೀಪಲ್ ಎಜುಕೇಟೆಡ್ ಮಲ್ಟಿ ಮೀಡಿಯಾ ಓದಿ ಓದಿ ಈಗ ಯು ನೋ ಯು ಪೀಪಲ್ ಹ್ಯಾವ್ ಅ ಬಿಗ್ ರೋಲ್ ಟು ಪ್ಲೇ ಸಿಕ್ಸ್ This we want to you know introduce everyone like dr madhavi is a senior most consultant and he's dr abhilash so medical oncologist and dr Rakshit, surgical oncologist so. okay i will i will start with myself i'm dr madhavi almost 30 years of experience is there behind me and uh, what i want to bring to your attention is uh, cancer just the icmr data statistics so आल आफ यू नो दैट आंड एव्री फोरमलू यु हिरींगे जास्ती आगता है मुंदी वर्ष प्रोजेक्टेड फिगर्स जास्त एंड सो फॉर् दिस पर्पस ओनली सहय सहकार यू बे नमें टू प्रे टू स्प्रेड दिस मेसेज थैंक यू आल वन अगेन फॉर् कमिंग इश् दूर बंदी भाड़ा थैंक्स प्लीज ऐंस एंक्स ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತ ಅಂದರೆ ಇನ್ ಆಲ್ ದೀಸ್ ಫಿಗರ್ಸ್ ಆರ್ ಇನ್ಕ್ರೀಸಿಂಗ್ ಮೇಲ್ಸ್ ಆರ್ ಜಾಸ್ತಿ ಇನ್ಫ್ಯಾಕ್ಟ್ ಐ ಸಿ ಎಮ್ ಆರ್ ಸ್ಟ್ಯಾಂಡ್ ಇದು ಎಸ್ಟಿಮೇಟ್ಸ್ ಪ್ರಕಾರ ಅರೌಂಡ್ ಟ್ವೆಲ್ ಟು ಫಿಫ್ಟೀನ್ ಲ್ಯಾಕ್ಸ್ ನ್ಯೂ ಕೇಸಸ್ ಆರ್ ಎಕ್ಸ್ಪೆಕ್ಟೆಡ್ ಬೈ ಟ್ವೆಂಟಿ ಟ್ವೆಂಟಿ ಫೈವ್ ಸೊ ಅದರಲ್ಲಿ ಏನಾಗುತ್ತೆ ಅಂದರೆ ವಾಟ್ ಐ ಹ್ಯಾವ್ ನೋಟಿಸ್ಟಿಸ್ ಆಲ್ ಕಾಮನ್ ಫ್ಯಾಕ್ಟರ್ಸ್ ನಿಮ್ಗೆ ಗೊತ್ತೇ ಇದೆ ಸ್ಮೋಕಿಂಗ್ ಟೊಬ್ಯಾಕೋ ಆಲ್ಕೋಹಾಲ್ ಲೈಫ್ ಸ್ಟೈಲ್ ಚೇಂಜಸ್ಸು ನಾವು ಎಷ್ಟೋ ಸತಿ ಇದೇ ಬಗ್ಗೆ ಮಾತಾಡಿದ್ದೀವಿ ಬಟ್ ದ ಟ್ರಾಜಿಡಿ ಇನ್ ಇಂಡಿಯಾ ಇಸ್ ನಮ್ಮ ಇಂಡಿಯನ್ಸಲ್ಲಿ ಮೆಜಾರಿಟಿ ಆಫ್ ದ ಕೇಸಸ್ ಟೂ ಪಾಯಿಂಟ್ ಟೂ ಫೈವ್ ಲ್ಯಾಕ್ಸ್ ಪೇಷಂಟ್ಸು ಹ್ಯಾವ್ ಡೈಡ್ ಆಫ್ ಕ್ಯಾನ್ಸರ್ಸ್ ವಿತ್ ಪ್ರಿವೆಂಟಬಲ್ ಕಾಸಸ್ ಪ್ರಿವೆಂಟಬಲ್ ಕಾಸಸ್ ಅಂದರೆ ನಾನು ಹೇಳೋದು ಇಷ್ಟುವೇ ಆಲ್ಕೊಹಾಲು ಟೊಬ್ಯಾಕೋ ಕಾಂಬಿನೇಷನ್ನು ಹ್ಯೂಮನ್ ಪ್ಯಾಪಲೋಮಾ ವೈರಸ್ ಒಬೇಸಿಟಿ ಲ್ಯಾಕ್ ಆಫ್ ಎಕ್ಸರ್ಸೈಸ್ ಸೊ ಐ ಫೀಲ್ ಇಟ್ಸ್ ವೆರಿ ಟ್ರಾಜಿಕ್ ದಟ್ ಪ್ರಿವೆಂಟಬಲ್ ಕಾಸಸ್ ಯಾರು ಮಾಡೋಣ ಸೊ ದಿಸ್ ಟೈಮ್ ಐ ವಾಂಟ್ ಟು ಸ್ಟ್ರೆಸ್ ದಟ್ ಲೆಟ್ಸ್ ಪ್ರಿವೆಂಟ್ ಪ್ರಿವೆಂಟಬಲ್ ಕ್ಯಾನ್ಸರ್ಸ್ ಅಟ್ ಲೀಸ್ಟ್ ಅಂತ ಆಮೇಲೆ ಇನ್ನೊಂದು ಭಾಳ ಬೇದ ಬೇಜಾರಾಗುವ ವಿಷಯ ಏನಪ್ಪಾ ಅಂತ ಅಂದರೆ ದೆರ್ ಇಸ್ ಅ ಲಾಡ್ ಆಫ್ ಜೆಂಡರ್ ಇನ್ ಈಕ್ವಾಲಿಟಿ ಕ್ಯಾನ್ಸರ್ ಟ್ರೀಟ್ಮೆಂಟಲ್ಲಿ ಡಿಸ್ಪ್ರಪೋರ್ಷನೆಟ್ಲಿ ಲಾರ್ಜರ್ ನಂಬರ್ ಆಫ್ ವಿಮೆನ್ ಆರ್ ನಾಟ್ ಗೆಟಿಂಗ್ ದ ಡಿಸೈಡ್ ಟ್ರೀಟ್ಮೆಂಟ್ ಏನಾಗುತ್ತೆ ಅಂದರೆ ದ ಸ್ಯಾಡ್ ಫ್ಯಾಕ್ಟರ್ಸ್ ನಿಮಗೆ ಗೊತ್ತಿರ್ಬೋದು ದ ಹೈಯೆಸ್ಟ್ ನಂಬರ್ ಆಫ್ ಕ್ಯಾನ್ಸರ್ಸ್ ಇನ್ ವಿಮೆನ್ ಆರ್ ಬ್ರೆಸ್ಟ್ ನಂಬರ್ ಒನ್ ಸೆಕೆಂಡ್ ಸರ್ವಿಕ್ಸ್ ಥರ್ಡ್ ಓವರಿ ಬ್ರೆಸ್ಟ್ ಆ್ಯಂಡ್ ಸರ್ವಿಕ್ಸ್ ಆರ್ ಸ್ಕ್ರೀನಬಲ್ ಕ್ಯಾನ್ಸರ್ಸ್ ಸ್ಕ್ರೀನಬಲ್ ಅಂದರೆ ನಾರ್ಮಲ್ ಪಾಪ್ಯುಲೇಷನ್ ಹಿಡಿದ್ಬಿಟ್ಟು ಎಲ್ಲಾನು ನಾವು ಸ್ಕ್ರೀನ್ ಮಾಡಿದರೆ ಬೇಗ ಪತ್ತೆ ಹಚ್ಬೋದು ನಿಮಗೆ ಏನು ಹೇಳ್ತಿದೆ ಅಂದರೆ ಸ್ಕ್ರೀನ್ಡ್ ನಾನ್ ಸ್ಕ್ರೀನ್ಡಲ್ಲಿ ಸರ್ವೈವಲಲ್ಲಿ ಎಷ್ಟು ವ್ಯತ್ಯಾಸ ಬರುತ್ತೆ ಅಂತ ಅಂದರೆ ಸೆವೆಂಟಿ ಫೈವ್ ಪರ್ಸೆಂಟ್ ಆಫ್ ದ ಸರ್ವೈಕಲ್ ಕ್ಯಾನ್ಸರ್ ಪೇಶಂಟ್ಸ್ ಕೆನ್ ಬಿ ಸೇವ್ಡ್ ಬಟ್ ಬೈ ಸ್ಕ್ರೀನಿಂಗ್ ಐ ಮೀನ್ ದ ಮಾರ್ಟ್ಯಾಟಿ ವಿಲ್ ಬಿ ರೆಡ್ಯೂಸ್ ಟು ಸೆವೆನ್ ಪಾಯಿಂಟ್ ನೈನ್ ಪರ್ಸೆಂಟ್ ಸೆವೆನ್ ಪಾಯಿಂಟ್ ನೈನ್ ಪರ್ಸೆಂಟ್ ಮಾರ್ಟ್ಯಾಟಿ ಅಚೀವ್ ಮಾಡ್ತೀವಿ ಇಫ್ ಈ ಸ್ಕ್ರೀನ್ ಅದೇ ಥರ ಬ್ರೆಸ್ಟಲ್ಲಿ ಟ್ವೆ ಫಿಫ್ಟೀನ್ ಪರ್ಸೆಂಟ್ ಮೊಟಾಲಿಟಿ ಅಷ್ಟೇ ನಾವು ಸರಿಯಾಗಿ ಸ್ಕ್ರೀನ್ ಮಾಡಿದೆ ಲೇಟ್ ಸ್ಟೇಜಸ್ಸಲ್ಲಿ ಬಂದರೆ ಸೆವೆಂಟಿ ಫೈವ್ ಪರ್ಸೆಂಟ್ ಮೊಟಾಲಿಟಿ ಸೊ ಯು ಕೆನ್ ಮೇಕ ದ ಡಿಫ್ರೆನ್ಸ್ ಸ್ಕ್ರೀನಿಂಗಿಂದ ಭಾಳ ಭಾಳ ಬೆನಿಫಿಟ್ಟು ಎಸ್ಪೆಷಲಿ ವುಮೆನ್ ಸರ್ಟ್ರಿ ಕ್ಯಾನ್ಸರ್ಸಲ್ಲಿ ಕಾಣಿಸ್ತಾ ಇದೆ ನಮಗೆ ಸೊ ಆ ಸ್ಕ್ರೀನಿಂಗೇ ಸೊ ನಾವು ಇಷ್ಟೆಲ್ಲ ಹೇಳಿದ ಮೇಲೂ ಕೂಡ ಯಾ ಯಾತಕ್ಕೆ ವಾಟ್ ಈಸ್ ದ ರೀಸನ್ ಫಾರ್ ಪೀಪಲ್ ಡೈ ಇನ್ ಆರ್ ಕಂಟ್ರಿ ನಮ್ಮ ದೇಶದಲ್ಲಿ ಬಾಧಾಕರ ವಿಷಯ ಏನಪ್ಪ ಅಂತಂದರೆ ಟ್ವೆಂಟಿ ಫೈವ್ ಪರ್ಸೆಂಟ್ ಓನ್ಲಿ ಕಮ್ ಇನ್ ಅರ್ಲಿ ಸ್ಟೇಜಸ್ ಸೆವೆಂಟಿ ಫೈವ್ ಪರ್ಸೆಂಟ್ ಕಮ್ ಇನ್ ಲೇಟ್ ಸ್ಟೇಜಸ್ ಸೊ ದ್ಯಾಟ್ ಆರ್ ಶೋಯಿಂಗ್ ಇನ್ ದ ಫಿಗರ್ಸ್ ಆಲ್ಸೋ ಈಗ ಫೈವ್ ಇಯರ್ಸ್ ಸರ್ವೈವಲ್ಸ್ ಅಂತ ಲೆಕ್ಕ ಆಗ್ತಿದೆ ಆದರೆ ಇಷ್ಟು ಜನ ಟ್ರೀಟ್ಮೆಂಟ್ ಕೊಟ್ಟರೆ ಐದು ವರ್ಷ ಬಿಟ್ಟು ನೋಡಿದ್ರೆ ಎಷ್ಟು ಜನ ಬರ್ತಿದ್ದಾರೆ ಅಂತ ನಮ್ಮ ದೇಶದಲ್ಲಿ ಇಂಪ್ರಾಪರ್ ಟ್ರೀಟ್ಮೆಂಟು ಇಂಪ್ರಾಪರ್ ನಾಲೆಡ್ಜು ಆಲ್ಟರ್ನೇಟಿವ್ ಮೆಡಿಸಿನ್ಸ್ಗೆ ಹೋಗ್ಕೊಂಡು ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಫೈವ್ ಇಯರ್ಸ್ ಸರ್ವೈವಲ್ ಇದೆ ಅದೇ ಸ್ಟೇಜಸ್ಗೆ ಡೆವಲಪ್ಡ್ ಕಂಟ್ರೀಸ್ ವಾಟ್ ಫಾರ್ ಯು ಎಸ್ ಅಂಥದ್ದಲ್ಲ ನೈಂಟಿ ಪರ್ಸೆಂಟ್ ದೇರ್ ಅಚೀವಿಂಗ್ ಸೊ ಎ ಅಂಡರ್ಸ್ಟ್ಯಾಂಡ್ ವೇರ್ ದ ಗ್ಯಾಪ್ ಇಸ್ ರಿಯಲಿ ಹ್ಯಾವ್ ಟು ಕ್ಲೋಸ್ ದ ಗ್ಯಾಪ್ ದಟ್ ಇಸ್ ದಟ್ ನನಗೇನಂತ ಅನಿಸುತ್ತೆ ಅಂದರೆ ವೈ ಆಲ್ ದೀಸ್ ಥಿಂಗ್ಸ್ ಆರ್ ಹ್ಯಾಪನಿಂಗ್ ಇಸ್ ಪ್ರೈಮರ್ಲಿ ದ ಮೇನ್ ರೀಸನ್ ಗಿವನ್ ಇಸ್ ಅವೇರ್ ಲ್ಯಾಕ್ ಆಫ್ ಅವೇರ್ನೆಸ್ ಕ್ಯಾನ್ಸರ್ ಅವೇರ್ನೆಸ್ ಭಾಳ ಕಡಿಮೆ ಇದೆ ನಮ್ಮಲ್ಲಿ ನಾವಿಷ್ಟು ಪ್ರೋಗ್ರಾಮ್ಸ್ ಮಾಡಿ ಎಲ್ರಿಗೂ ತಿಳುವಳ್ಕೆ ಇದೆ ಅಂತ ನಾವು ಅನ್ಕೋತೀವಿ ಅಷ್ಟೇ ಹಳ್ಳಿ ಕಡೆ ಎಲ್ಲ ಕೇಳಿದ್ರೆ ನಮ್ಗೆ ಗೊತ್ತೇ ಇರಲಿಲ್ಲ ಗಂಟು ಗೆದ್ದೆ ಈ ಥರ ಆಗುತ್ತೆ ಅಂತ ಸೊ ವಾಟ್ ವಿ ಆರ್ ಡೂಯಿಂಗ್ ಇಸ್ ಆಬ್ವಿಯಸ್ಲಿ ನಾಟ್ ಇನಫ್ ಆ್ಯಂಡ್ ಮೋರ್ ಆ್ಯಂಡ್ ಮೋರ್ ಆ್ಯಕ್ಸಸ್ ರೂರಲ್ ಏರಿಯಾಸಲ್ಲಿ ಡಯಾಗ್ನಾಸ್ಟಿಕ್ ಸೆಂಟರ್ಸು ಕಡಿಮೆ ಇದೆ ಸೊ ಚೆಕಪ್ಗೆ ಸ್ಕ್ರೀನಿಂಗ್ಗೆ ಹೋಗೋಕ್ಕೆ ಅವ್ರು ಇಡೀ ಒಂದು ಟೂ ತ್ರೀ ಡೇಸ್ ಟೈಮ್ ವೇಸ್ಟ್ ಮಾಡಿ ಹೋಗಿ ಬರಬೇಕಾಗತ್ತೆ ಮೇಜರ್ ಕ್ಯಾನ್ಸರ್ ಸೆಂಟರ್ಸು ಕಡಿಮೆ ಇವೆ ನಮಗಿರೋ ಪಾಪ್ಯುಲೇಷನ್ಗೆ ನಮಗೆ ಪೇಷಂಟ್ಸ್ ಬರೋ ಇದಕ್ಕೆ ಮಿನಿಮಮ್ ಕ್ಯಾನ್ಸರ್ ಸೆಂಟರ್ಸ್ ಹ್ಯಾವ್ ಆಲ್ಸೋ ಟು ಬಿ ಬಿಲ್ಡ್ ಆ್ಯಂಡ್ ಮೋಸ್ಟ್ ಆಫ್ ದ ಥಿಂಗ್ಸ್ ವಿಚ್ ಐ ಹ್ಯಾವ್ ಒಬ್ಸರ್ವ್ಡ್ ಇಸ್ ಫೈನಾನ್ಷಿಯಲ್ ಕನ್ಸ್ಟೆಂಟ್ಸ್ ಕನ್ಸ್ಟೇನ್ಸ್ ಜನ್ರಲ್ ಪಬ್ಲಿಕ್ಕೆ ದ ಫೀಲಿಂಗ್ ಇಸ್ ಕ್ಯಾನ್ಸರ್ ಇಸ್ ವೆರಿ ಕಾಸ್ಟ್ಲಿ ಡಿಸೀಸ್ ಭಾಳ ಕಾಸ್ಟ್ಲಿ ಅಂತ ವಿಚ್ ಇಸ್ ವೇಸ್ ಇಟ್ಸ್ ಟ್ರೂ ಬಿಕಾಸ್ ಏನಂದರೆ ಇನ್ಶೂರೆನ್ಸ್ ಇರೋ ಪೇಶೆಂಟ್ಸ್ಗೆ ಕೂಡ ಔಟ್ ಆಫ್ ಪಾಕೆಟ್ ಖರ್ಚು ತುಂಬ ಬೀಳುತ್ತೆ Coverage kadme, out of pocket chu, tumba be So all these aspects have to be given taken care of. Good insurance, proper schemes, patients out-of-pocket coverage, good diagnostic center, many more cancer centers have to come. And prevention and screening programs as I already mentioned, NIM beke Saka. Beku. Thank you. ಯು ಆರ್ ಐ ಥಿಂಕ್ ವಿ ಹಾವ್ ಡಾಟಾ ಯು ಹಾವ್ ಫಿಫ್ಟೀನ್ ಲ್ಯಾಕ್ಸ್ ಫೈವ್ ಗೆ ದಕ್ಸ್ಪೆಕ್ಟೆಡ್ ನ್ಯೂ ಕೇಸಸ್ ಕೆಲವು ಸ್ಟಡೀಸ್ ಅಲ್ಲಿ ಟ್ವೆಲ್ ಅಂದಿದೆ ಫಿಫ್ಟೀನ್ ಸೊ ದ ಎಕ್ಸ್ಪೆಕ್ಟೆಡ್ ನ್ಯೂ ಕೇಸಸ್ ಬಿಟ್ವೀನ್ ಟ್ವೆಲ್ ಟು ಫಿಫ್ಟೀನ್ ಮಕ್ಕಳಲ್ಲೂ ನಾಟ್ ಓನ್ಲಿ ಅಡಲ್ಟ್ಸ್ ಈವನ್ ಇನ್ ಚೈಲ್ಡ್ ಕ್ಯಾನ್ಸರ್ಸ್ ಎವ್ರಿ ಇಯರ್ ಫಿಫ್ಟೀನ್ ತೌಸಂಡ್ ನ್ಯೂ ಕೇಸಸ್ ಇರ್ತದೆ ಅಷ್ಟೊಂದು ಎಲ್ಲ ಮೊಡಾಲಿಟೀಸ್ ನಿಮ್ಗೆ ಗೊತ್ತಿರ್ಬೋದು ಕ್ಯಾನ್ಸರ್ ಇಸ್ ಅ ಮಲ್ಟಿ ಮೊಡಾಲಿಟಿ ಟ್ರೀಟ್ಮೆಂಟ್ ಉಪ್ಯೋಗಿಸುವಂಥ ಕ್ಯಾನ್ಸರ್ ಅಂದರೆ ರೇ ಕೀಮೋಥೆರಪಿಲಿ ಡ್ರಗ್ಸು ಇಮ್ಯೂನೊಥೆರಪಿ ಅವರೇ ನಮ್ಮ ಮೆಡಿಕಲ್ ಆಂಕಾಲಜಿಸ್ಟ್ ಸೊ ಲಾಟ್ ಆಫ್ ಲಾಟ್ ಆಫ್ ನ್ಯೂ ಡ್ರಗ್ಸ್ ಹ್ಯಾವ್ ಕಮ್ ಬಟ್ ಏನಂದರೆ ಬಾಟ್ ಬಿ ಕಾಟ್ ಅಂಡ್ ಕ್ಯೂರ್ ಅದು ಮಾತ್ರ ಸದ್ಯಕ್ಕೆ ದಟ್ ಸ್ಟಿಲ್ ಮೇಂಟೈನ್ಸ್ ಬಟ್ ವಾಟ್ ವಿ ಹ್ಯಾವ್ ಫೌಂಡ್ ಸ್ಟೇಜ್ ಫೋರ್ ಆದರೂ ವಿತ್ ಆಲ್ ದೀಸ್ ನ್ಯೂ ಥೆರಪೀಸ್ ಮೇಂಟೈನ್ ಮಾಡ್ತಾ ಹೋಗ್ಬೋದು ದಟ್ ಮೀನ್ಸ್ ಕ್ಯೂರ್ ಅಂತ ವರ್ಡ್ ಉಪಯೋಗಿಸ್ತಾ ಇದ್ರು ದೆಟ್ ವಿನ್ ಬಿ ಕಂಟ್ರೋಲ್ಡ್ ಫಾರ್ ಲಾಂಗ್ ಪೀರಿಯಡ್ಸ್ ಆಫ್ ಟೈಮ್ ಈಗ ನಾಲ್ಕನೇ ಸ್ಟೇಜ್ ಬಂದ ಮಾತ್ರಕ್ಕೆ ಅದು ಡೆತ್ ಸರ್ಟಿಫಿಕೇಟ್ ಇಶ್ಯೂ ವಿ ವಿನ್ ಮೈಂಟೈನ್ ದೆಮ್ ಫಾರ್ ಲಾಂಗರ್ ಪೀರಿಯಡ್ಸ್ ಈಗ ಆರು ತಿಂಗಳಿಗೆ ಹೋಗೋರು ಸ್ಟೇಜ್ ಕ್ಯಾನ್ಸರ್ ಪೇಷಂಟ್ಸ್ನ ನಾವು ಈಗ ಎಷ್ಟು ಸತಿ ಐದು ವರ್ಷ ಆರು ವರ್ಷ ಎಳೆಯೋಕ್ಕೂ ಆಗ್ತಾ ಇದೆ ದೆ ಆರ್ ಲಿವಿಂಗ್ ವಿತ್ ಡಿಸೀಸ್ ಚೌಕಾಸಿ ಮಾಡೋಕ್ಕಾಗಲ್ಲ ಅದು ಬಿಡುತ್ತೆ ಸೊ ಏನು ಅಂತಂದರೆ ಸಿಮ್ಟಮ್ಸ್ ಬಂದರೆ ಅದ್ರ ಬಗ್ಗೆ ನೆಗ್ಲೆಕ್ಟ್ ಮಾಡೋಂಗಿಲ್ಲ ನಾವು ಫಾಲೋಅಪ್ಪಿಗೆ ಕೇಳಿದಾಗ ಕರೆಕ್ಟಾಗಿ ಟೈಮ್ಲಿ ಫಾಲೋಅಪ್ಪಿಗೆ ಬರಬೇಕು ಯಾವುದೇ ಸಿಮ್ಟಮ್ಸ್ ಒಂದು ಈಗ ಫಾರ್ ಎಕ್ಸಾಂಪಲ್ ಜ್ವರ ಎರಡು ವಾರ ಆದರೂ ಜ್ವರ ಕಮ್ಮಿ ಆಗ್ತಾ ಇಲ್ಲ ಅಂದರೆ ಅಯ್ಯೋ ಹೋಗಲಿ ಬಿಡು ಅಂತ ನಾಟಿ ಔಷಧಿ ಮಾಡಿಸ್ಬಾರ್ದು ಅದು ಕರೆಕ್ಟಾಗಿರೋ ಚಿಕಿತ್ಸೆಗೆ ಕರೆಕ್ಟಾಗಿ ಡಾಕ್ಟರ್ ಹತ್ರ ಬಂದು ಯಾಕೆಂದರೆ ಇವತ್ತು ನಾವು ಯಾವ ಯಾವ ವಿಷಯದಲ್ಲಿ ಯಾವ ಯಾವ ಫೀಲ್ಡಲ್ಲಿ ಗೆದ್ದಿದ್ದೀವಿ ಅಂದರೆ ಒಂದು ಡಯಾಗ್ನೋಸ್ಟಿಕ್ ಮೊಡಾಲಿಟೀಸ್ ಅಂತ ಕರಿತೀವಿ ಕ್ಯಾನ್ಸರ್ನ ಪತ್ತೆ ಹೆಚ್ಚಾದ್ರಲ್ಲಿ ತುಂಬ ಅಡ್ವಾನ್ಸ್ ಆಗಿದೆ ನೀವು ಕೇಳಿದ್ರಲ್ಲ ಯಾವ ಯಾವ ಫೀಲ್ಡಲ್ಲಿ ಇಂಪ್ರೂವ್ಮೆಂಟ್ ಆಗಿದೆ ಕಳೆದ ಹತ್ತು ವರ್ಷ ಕಳೆದ ಇಪ್ಪತ್ತು ವರ್ಷ ಅಂದರೆ ಸೊ ಫಾರ್ ಎಕ್ಸಾಂಪಲ್ ನಮ್ಮ ನಮ್ಮ ಹಾಸ್ಪಿಟಲ್ ಇವಾಗ ಡಿಜಿಟಲ್ ಮ್ಯಾಮೋಗ್ರಾಮ್ ಅಂತ ಕರಿತೀವಿ ಅಥವಾ ಒಂದು ಪೆಟ್ ಸ್ಕ್ಯಾನ್ ಅಂತ ಕರಿತೀವಿ ಅಥವಾ ಇವಾಗ ರೇಡಿಯೇಷನ್ ಮಷೀನಲ್ಲಿ ಅಡ್ವಾನ್ಸ್ಡ್ ರೇಡಿಯೇಷನ್ ಆಗಿದೆ ಸೊ ಡಯಾಗ್ನೋಸ್ಟಿಕ್ ಮಾಡಲಿಟೀಸಲ್ಲಿ ತುಂಬ ಉನ್ನತ ಮಟ್ಟಕ್ಕೆ ಬಂದಿದ್ದೀವಿ ತುಂಬ ಸೈನ್ಸ್ ಇವಾಲ್ವ್ ಆಗಿದೆ ಒಂದು ಎರಡನೇದು ಅವ್ರು ಕೇಳಿದ್ರು ಹೊಸ ಥರ ಥೆರಪಿಗಳು ಅಂತ ಮೇಡಮ್ ಆಲ್ರೆಡಿ ಹೇಳಿದ್ರು ಒಬ್ಬ ಪೇಷೆಂಟು ಆರು ತಿಂಗಳಿಗೆ ಸಹಾಯ ಬದಲು ಇವಾಗ ಅವ್ರನ್ನ ಮೂರು ವರ್ಷ ನಾಲ್ಕು ವರ್ಷ ವಿತ್ ಗುಡ್ ಕ್ವಾಲಿಟಿ ಆಫ್ ಲೈಫ್ ಅವನು ಪೇಷಂಟು ಊಟ ಮಾಡೋದು ಇಂಡಿಪೆಂಡೆಂಟಾಗಿ ಸ್ನಾನಕ್ಕೆ ಹೋಗೋದು ಇಂಡಿಪೆಂಡಾಗಿ ಬಾತ್ರೂಮ್ ಹೋಗೋದು ಇಲ್ಲಾಂದರೆ ಆ ಪೇಷಂಟ್ ಆರು ತಿಂಗಳಿಗೆ ಹೋಗ್ಬಿಡ್ತಿತ್ತು ಹಿಂದೆ ಇದ್ದಿದ್ದು ಟೆನ್ ಇಯರ್ಸ್ ಡಿಫ್ರೆನ್ಸ್ ನಾನು ಹೇಳ್ತಾ ಇದ್ದೀನಿ ಇವತ್ತಿನ ಮಟ್ಟದಲ್ಲಿ ಯಾವ ಥರ ಟ್ರೀಟ್ಮೆಂಟಿಗೆ ನಾವು ಬಂದಿದ್ದೀವಿ ಅಂದರೆ ಒಬ್ಬ ಪೇಷಂಟ್ ಸ್ಟೇಜ್ ಫೋರ್ ಕ್ಯಾನ್ಸರು ಸಿಕ್ಸ್ ಮಂತ್ಸ್ ಉಳಿಯೋ ಬದಲು ಫೋರ್ ಇಯರ್ಸ್ ಫೈವ್ ಇಯರ್ ಸಿಕ್ಸ್ ಇಯರ್ಸ್ ಸೆವೆನ್ ಇಯರ್ಸ್ ವಿತ್ ಗುಡ್ ಕ್ವಾಲಿಟಿ ಆಫ್ ಲೈಫ್ ವಿತ್ ನಾರ್ಮಲ್ ಲೈಫ್ ಲೀಡ್ ಮಾಡೋಂಥ ಒಂದು ಸಂದರ್ಭನ ಸೃಷ್ಟಿಸಿದೆ ಈ ಆಂಕಾಲಜಿಯಲ್ಲಿ ಯಾಕೆಂದರೆ ದಟ್ ಇಸ್ ಬಿಕಾಸ್ ಆಫ್ ಟಾಕ್ಸಿಸಿಟಿ ಇಲ್ದಂಥ ಥೆರಪಿಗಳು ಸೈಡ್ ಎಫೆಕ್ಟ್ಸ್ ಕಮ್ಮಿ ಇರೋಂಥ ಥೆರಪಿಗಳು ಮೊದಲು ಬರೀ ಹತ್ತು ಹನ್ನೆರಡು ಇಂಜೆಕ್ಷನ್ ಥೆರಪಿ ಅಷ್ಟೇ ಇತ್ತು ಮೆಡಿಕಲ್ ಆನ್ ಕಾಲೇಜಲ್ಲಿ ತಿರ್ಗಾಮುರುಗ ತಿರ್ಗಾಮುರ್ಗ ಅದನ್ನೇ ಕೊಡಬೇಕಾಗ್ತಿತ್ತು ಇವಾಗ ಏನು ಅಂದರೆ ಪ್ರತಿ ತಿಂಗಳು ಒಂದು ಹೊಸ ಥೆರಪಿ ಬರುತ್ತೆ ಆದ್ರೂ ಹೊಸ ಥೆರಪಿದ ಉದ್ದೇಶ ಏನಪ್ಪ ಅಂದರೆ ಸೈಡ್ ಎಫೆಕ್ಟ್ಸ್ ಕಮ್ಮಿ ಮಾಡೋಂಥದ್ದು ಮತ್ತು ಥೆರಪಿಗಳು ಏನಿತ್ತು ಟಾಕ್ಸಿಸಿಟಿ ತುಂಬ ಜಾಸ್ತಿ ಇರೋದು ಇವಾಗ ಹೊಸ ಹೊಸ ಥೆರಪಿಗಳಲ್ಲಿ ಟಾಕ್ಸಿಸಿಟಿ ಇಸ್ ದ ಮೇನ್ ಫೋಕಸ್ ಯಾಕೆಂದರೆ ಯಾರಿಗೂ ಸಫರ್ ಮಾಡೋಕ್ಕೆ ಇಷ್ಟ ಇಲ್ಲ ಸಿಕ್ಕಾಪಟ್ಟೆ ವಾಮಿಟಿಂಗ್ ಆಗೋದು ಬಾಯಿ ಹುಣ್ಣಾಗೋದು ತಲೆ ಕುದರೋದು ಇದ್ರದ್ದು ಇದೆಲ್ಲ ಟಾಕ್ಸಿಟಿ ಆಫ್ ದ ಕೀಮೊಥೆರಪಿ ಈಗ ನಾವು ನಾವೆಲ್ ಥೆರಪೀಸ್ ಅಂತ ಏನು ಹೇಳ್ತೀವಿ ಇಲ್ಲ ಟಾರ್ಗೆಟೆಡ್ ಥೆರಪೀಸ್ ಅಂತ ಏನು ಹೇಳ್ತೀವಿ ಇದ್ರ ಸೈಡ್ ಎಫೆಕ್ಟ್ಸ್ ಎಲ್ಲ ಕಮ್ಮಿ ಆಗ್ತಾ ಇದೆ ಎಫೆಕ್ಟ್ ಸೇಮ್ ಇಟ್ಕೊಂಡು ಸೈಡ್ ಎಫೆಕ್ಟ್ಸ್ ಕಮ್ಮಿ ಆಗೋಂಥ ಥೆರಪಿಗಳಿಗೆ ತುಂಬ ಆದ್ಯತೆಗಳು ಜಾಸ್ತಿ ಇವಾಗ ಸೊ ಅದು ಆ ಫೀಲ್ಡ್ ತುಂಬ ಅಡ್ವಾನ್ಸ್ ಆಗ್ತಾಯಿದೆ ಮೆಡಿಕಲ್ ಆನ್ ಕಾಲೇಜಲ್ಲಿ ಹೇಳಬೇಕು ಅಂದರೆ ಸೊ ಈ ಥರ ಥೆರಪಿಗಳು ಇನ್ನೂ ಮರ್ಕೆನೇ ಇದೆ ಟಾರ್ಗೆಟೆಡ್ ಥೆರಪೀಸ್ ಇನ್ನೂ ಹೆಚ್ಚು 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 ಪ್ರತಿ ತಿಂಗಳು ಪ್ರತಿ ಎರಡು ತಿಂಗಳಿಗೆ ಒಂದು ಹೊಸ ಟಾರ್ಗೆಟೆಡ್ ಥೆರಪೀಸ್ ಮಾರ್ಕೆಟಿಗೆ ಬರ್ತಾ ಇದೆ ಆ್ಯಂಡ್ ದಟ್ಸ್ ಅ ಗುಡ್ ಥಿಂಗ್ ಯಾಕೆಂದರೆ ನಮಗಿವಾಗ ಜಾಸ್ತಿ ಆಪ್ಷನ್ಸ್ ಇದೆ ಈಗ ಒಂದು ಟ್ರೀಟ್ಮೆಂಟಿಗೆ ರೆಸ್ಪಾಂಡ್ ಮಾಡಿಲ್ಲ ಅಂದರೆ ಇನ್ನೊಂದು ಥೆರ ಥೆರಪಿ ಸೃಷ್ಟಿಯಾಗುತ್ತೆ ಸೊ ಆ ಗೆ ಅದ್ರಲ್ಲಿ ಒಳ್ಳೇದಾಗ್ಬೋದು ಈ ಥರದ ಆಪ್ಷನ್ಸ್ ಜಾಸ್ತಿ ಸೌಲಭ್ಯ ಇದೆ ಕ್ಯಾನ್ಸರ್ ಡಿಪಾರ್ಟ್ಮೆಂಟಲ್ಲಿ